ಈ ಮೊಸರು 1 ಗಂಟೆ ಕಾಲ ಬೆಳ್ಳಿ ಪಾತ್ರೆಯಲ್ಲಿ ಇದ್ದಿದ್ದ ಕೆಮಿಕಲ್ ರಿಯಾಕ್ಷನ್ನಿಂದ ಆ ಪ್ರಾಬ್ಲಮನ್ನೆಲ್ಲ ಸೆಟ್ರೈಟ್ ಮಾಡುತ್ತದು. ಅಷ್ಟು ಶಕ್ತಿ ಇದೆ ಮೊಸರಿಗೆ. ಆಮೇಲೆ ಹುಟ್ಟಂಥ ಮಕ್ಕಳು ಅತ್ಯಂತ ಬಲಿಷ್ಠರಾಗಿರ್ತಾರೆ, ರೋಗ ನಿರೋಧಕ ಶಕ್ತಿ ಇರುತ್ತೆ. ಹೆಣ್ಣು ಮಗು ಮೆಚ್ಯೂರ್ ಆದಾಗ ಮೊದಲ 16 ದಿನ ಎಳ್ಳುಂಡೆ ಕೊಡ್ತಾರೆ. ಆ ಎಳ್ಳುಂಡೆನ you continue it for another 59 cycles. ಪ್ರತಿ ಸರ್ತಿ ಋತುಚಕ್ರ ಆದಾಗ ಮೊದಲನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ ಒಂದೊಂದು ಎಳ್ಳುಂಡೆ ಕೊಡಿ. ಕೊಟ್ಟಾಗ ಏನಾಗುತ್ತೆ, throughout her life that girl will not suffer from periods problem, conception problem, during pregnancy, delivery and menopause. ಇಷ್ಟಕ್ಕೂ ಸಮಸ್ಯೆ ಇಲ್ಲದೆ ಎಲ್ಲ ಪರಿಹಾರ ಆಗುತ್ತೆ. ಆ ರಸನ ಬಸರಿ ಹೆಂಗಸು ಯಾರಿದ್ದಾರೆ,
ಹ್ಮ್
ಡೆಲಿವರಿಗೆ ಡೇಟ್ ಕೊಟ್ಟಿರ್ತಾರೆ, ನಾಳೆ ಡೆಲಿವರಿ ಅಂದರೆ ಇವತ್ತು ಬೆಳಗ್ಗೆ, ಇವತ್ತು ಸಂಜೆ, ನಾಳೆ ಬೆಳಗ್ಗೆ, ನಾಳೆ ಸಂಜೆ, ಈ 2 ಟೈಮ್, 4 ಟೈಮು, 2 ದಿನ ಆ ಗೋರಸ, ಸಗಣಿದು ರಸ ಏನಿದೆ ಅದನ್ನು ಕೊಟ್ಟರೆ ಎಂಥ ಬ್ರೀಚ್ ಕೇಸ್ ಇರಲಿ, ಎಂಥ ಸಿಸೇರಿಯನ್ ಇರಲಿ, ನಾರ್ಮಲ್ ಆಗುತ್ತೆ. ಮಕ್ಕಳಲ್ಲೇ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡೋಕ್ಕಾಗಿ ಆಗಿರೋದ್ರಿಂದ ವ್ಯಾಕ್ಸಿನ್ ಅವಶ್ಯಕತೆ ಇಲ್ಲ. ಇವಾಗ ಮುಂಚೆ ಎಲ್ಲ naati hasu ಹಾಲು ಕೊಡ್ತಾಯಿದ್ರು. ನಾಟಿ ಹಸುಗಳು ಅದು ಕರು ಮೆಚ್ಯೂರ್ ಆಗೋದಕ್ಕೆ ಸುಮಾರು 3 ವರ್ಷ, 2.5-3 ವರ್ಷ ಬೇಕಾಗತ್ತೆ. ಆದರೆ ಇವತ್ತು HF Jersey ಕರುಗಳು 10 ತಿಂಗಳಿಗೆ ಮೆಚ್ಯೂರ್ ಆಗತ್ತೆ. 10 ತಿಂಗಳಿಗೆ ಮೆಚ್ಯೂರ್ ಆದರೆ 19ನೇ ತಿಂಗಳು ಅಥವಾ 20ನೇ ತಿಂಗಳು ಅದರ ಹುಟ್ಟಿದ ದಿನದಿಂದ ಮೊದಲನೇ ಕರು ಹಾಕಾಗೋಗಿರುತ್ತೆ. ಮುಂಚೆ 3 ವರ್ಷಕ್ಕೆ ಅದು ಮೆಚ್ಯೂರ್ ಆದರೆ 3.75, 4 ವರ್ಷಕ್ಕೆ ಮೊದಲನೇ ಕರು ಹಾಕೋದು. ಅಷ್ಟೊತ್ತಿಗೆ ಅದು ಬಲಿಷ್ಠವಾಗಿ ಆಗಿರೋದು, ಆ ಗರ್ಭನ ಬಸರನ್ನು ಹೊರೋಷ್ಟು ಶಕ್ತಿ ಇರೋದು. ಇವತ್ತು ಇರಲ್ಲ. ಯಾಕೆಂದರೆ ಅದು 10 ತಿಂಗಳ ಕರು. 10 ತಿಂಗಳ ಕರು ಅದು ಹೆಚ್ಚು ಕಡಿಮೆ 17-18 ತಿಂಗಳು ಅಂದರೆ ಅದರದ್ದು ಗರ್ಭಾವಸ್ಥೆಯಲ್ಲಿ 7ನೇ ತಿಂಗಳ ಮೇಲೆ ಕರು ಒಂದು 25-30 kg, ಕೆಚ್ಚಲು ಒಂದು 10-15 kg ಅಷ್ಟು, ಅಂದರೆ 35-40 kg ಅಷ್ಟು ತೂಕ ಹೊರಬೇಕಾಗಿದ್ದರೆ ಅದರ ಮೂಳೆ ಬೋನ್ ಡೆನ್ಸಿಟಿ ಅಂತ ನಾವು ಹೇಳ್ತೀವಿ, ಮೂಳೆ ಬಲಿಷ್ಠ ಆಗಿರಲ್ಲ. ಅದನ್ನು ತಡ್ಕೋಬೇಕಾಗಿದ್ದರೆ ಶಕ್ತಿ ಇಲ್ಲ ಅದಕ್ಕೆ, ಅದು ಬೇಗ ಮುಪ್ಪು ಬರುತ್ತೆ ಅದಕ್ಕೆ.
ಹ್ಮ್ ಈ ವಿಚಾರಗಳನ್ನ ಹೇಳಿದ್ರಿ ಸರ್.
ಇದು ಹೇಳಿದ್ದೆ.
ಹ್ಮ್
ಇವತ್ತೇನಾಗಿದೆ ಅಂದರೆ ಈ ಕಾರಣದಿಂದ ಇವತ್ತು ನಮ್ಮ ಹೆಣ್ಣುಮಕ್ಕಳು ಅರ್ಲಿ ಮೆಚ್ಯೂರಿಟಿ, ಅರ್ಲಿ ಮೆನೋಪಾಸ್.
ಇದು ಆಗೋದ್ರಿಂದ ಇದನ್ನು ತಡೆಯೋದು ಹೇಗೆ? ಇದಕ್ಕೆ ಆಹಾರ ಏನು? ಒಂದು ನಾಟಿ ಹಸು ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ. ತುಪ್ಪ ತಗೊಂಡಾಗ ಪ್ರತಿನಿತ್ಯ ನಿಯಮಿತವಾದ ಸೇವನೆ ನಾಟಿ ಹಸು ತುಪ್ಪ ತಗೊಂಡ್ರೆ it is anti ageing, ಅಂದರೆ ಮುಪ್ಪು ಬೇಗ ಬರೋದನ್ನು ತಡೆಯುತ್ತದು. ನಾಟಿ ಹಸು ತುಪ್ಪದಲ್ಲಿ ಆ ಶಕ್ತಿ ಇದೆ. ಇನ್ನೊಂದು ಅದರಲ್ಲಿ ಪವರ್ ಇದೆ. ಎರಡನೇದು ಅದರಲ್ಲಿ ಜ್ಯೋತಿ ಬೆಳಕಿದೆ, ತೇಜಸ್ಸಿದೆ. ಅದರ ಜೊತೆಗೆ ಸೂರ್ಯ ಮತ್ತು ಚಂದ್ರನ ಕಿರಣಗಳಿದೆ. ಅದೆರಡು ಇದ್ದ ಮೇಲೆ it is nothing but medicine. ಇಡೀ ಜಗತ್ತಿನ ಚರಾಚರ ಸೃಷ್ಟಿಗೆ ಮೂಲ ಕಾರಣ ಸೂರ್ಯ. ಸೂರ್ಯನ ಅಂಶ ಇದ್ದ ಮೇಲೆ ಆ ತುಪ್ಪ ತಗೊಂಡಾಗ ಅವರ ಸಮಸ್ಯೆಗಳೇನಿದೆ ಪರಿಹಾರ ಆಗುತ್ತೆ. ಇವತ್ತು ನಿಮಗೆ ಹೆಂಗಸರಿಗಿರೋ ಸಮಸ್ಯೆನೇ ಮುಟ್ಟಿನ ತೊಂದರೆ, ಅದು ದೋಷಗಳು ಅದರಲ್ಲಿರುವಂಥದ್ದು. PCOD ಇರ್ಬೋದು, PCOS ಇರ್ಬೋದು, ಅಥವಾ ಥೈರಾಯ್ಡ್ ಇರ್ಬೋದು, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಯಾಕಾಗತ್ತೆ ಅಂದರೆ ಹಸುಗಳಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದು ಮೂರನೇ ಕರು ಹಾಕೋಷ್ಟೊತ್ತಿಗೆ ಅದು ಗರ್ಭ ಧರಿಸೋಕ್ಕೆ ಸಾಧ್ಯನೇ ಇರಲ್ಲ. ಆವಾಗ ಅದಕ್ಕೆ ಹಾರ್ಮೋನ್ ಇಂಜೆಕ್ಷನ್ಗಳೆಲ್ಲ ಕೊಟ್ಟು ಅದು ಇಂಡ್ಯೂಸ್ ಮಾಡಿದ್ದಾದಮೇಲೆ ಅದು ಹೀಟಿಗೆ ಬರುತ್ತೆ, ಇನ್ಸಮ್ನೇಟ್ ಮಾಡಿದ್ರೆ ಅದು ಕನ್ಸೀವ್ ಆಗುತ್ತೆ, ಆಮೇಲೆ ಕರು ಹಾಕತ್ತೆ. ಸೊ ನೀವೆಲ್ಲನೂ what you call ಅದನ್ನು ಪ್ರಚೋದನೆ ಮಾಡಿ ಅದನ್ನು ಒಂದು ಲೆವೆಲಿಗೆ ತೊಗೊಂಬಂದು ಆಮೇಲೆ ಅದು ಕರು ಹಾಕಂಗೆ ಮಾಡ್ತೀರ. ಯಾವ ಕ್ರಿಯೆ ಸ್ವಾಭಾವಿಕವಾಗಿ ಆಗಬೇಕು ಅದೆಲ್ಲದಕ್ಕೂ ಇವತ್ತು you have to give an assistance. Assistance ಇಲ್ಲದೆ ಆಗ್ತಾಯಿಲ್ಲ, ಯಾಕೆಂದರೆ ನಾವು ಆ ಸ್ಥಿತಿಗೆ ಮುಟ್ಬಿಟ್ಟಿದ್ದೀವಿ. ಇವತ್ತು ಹೆಣ್ಣು ಮಕ್ಕಳು ಈ ಸಮಸ್ಯೆಗಳು ಏನು ಮುಟ್ಟಿನ ತೊಂದರೆ ನಿಮ್ಮ ಇದು ಅನುಭವಿಸ್ತಾ ಇದ್ದೀರ, ಅದಕ್ಕೋಸ್ಕರ ಹೆಣ್ಣು ಮಗು ಮೆಚ್ಯೂರ್ ಆದಾಗ ಮೊದಲ 16 ದಿನ ಎಳ್ಳುಂಡೆ ಕೊಡ್ತಾರೆ. ಆ ಎಳ್ಳುಂಡೆನ you continue it for another 59 cycles. ಪ್ರತಿ ಸರ್ತಿ ಋತುಚಕ್ರ ಆದಾಗ ಮೊದಲನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ ಒಂದೊಂದು ಎಳ್ಳುಂಡೆ ಕೊಡಿ. ಕೊಟ್ಟಾಗ ಏನಾಗುತ್ತೆ, throughout her life that girl will not suffer from periods problem, conception problem, during pregnancy, delivery and menopause. ಇಷ್ಟಕ್ಕೂ ಸಮಸ್ಯೆ ಇಲ್ಲದೆ ಎಲ್ಲ ಪರಿಹಾರ ಆಗುತ್ತೆ.
ಅವಾಗ ಹಿಂದಿನ ಕಾಲದಲ್ಲಿ ಅದಕ್ಕೋಸ್ಕರ ಆರೈಕೆನೇ ಮಾಡ್ತಾ ಇದ್ರು ಆ ಟೈಮಲ್ಲಿ, 1 ತಿಂಗಳು 3 ತಿಂಗಳು ಈ ರೀತಿಯಾಗಿ.
ಹೌದು ಹೌದು, 5 ತಿಂಗಳು ಎಲ್ಲ ಬಾಣಂತನ ಮಾಡೋರು.
ಹ್ಮ್.
ಇವತ್ತು ಅದೆಲ್ಲ ಬಿಟ್ಟು ಹೋಗಿದೆ. ನಾವು ನಮ್ಮ ಮನೆಯಲ್ಲಿ ನಮ್ಮ ಹಸುಗಳಿಗೆ ಕನಿಷ್ಠ 1 ತಿಂಗಳು ಬಾಣಂತನ ಮಾಡ್ತೀವಿ.
ಓ,
ಕನಿಷ್ಠ ಒಂದು ತಿಂಗಳು.
ಹ್ಮ್.
ಕೆಲವು ಸರ್ತಿ ಅದು ಸ್ವಲ್ಪ ಆರೋಗ್ಯ ಏನಾದರೂ ವೀಕ್ ಆಗಿತ್ತು ಇದು ಅಂದರೆ ಬಾಣಂತನ ಎಕ್ಸ್ಟೆಂಡು ಮಾಡ್ತೀವಿ.
ಹ್ಮ್.
ಇಲ್ಲದೇ ಇದ್ದರೆ ಒಂದು ತಿಂಗಳು ಮಿನಿಮಮ್ ಬಾಣಂತನ ಮಾಡ್ತೀವಿ.
ಹ್ಮ್.
ಮಾಡಿದಾಗ ಆ ಹಾಲು ಏನಿದೆ, ಆ ಹಾಲನ್ನು ಕುಡಿದಾಗ ನಮ್ಮ ಹೆಣ್ಣು ಮಕ್ಕಳು ಆರೋಗ್ಯ ಚೆನ್ನಾಗಿರುತ್ತೆ. ಹೆಣ್ಣು ಮಕ್ಕಳೇನು ಗಂಡು ಮಕ್ಕಳಲ್ಲೂ ಆರೋಗ್ಯ ಚೆನ್ನಾಗಿರುತ್ತೆ, ಮನುಷ್ಯನಲ್ಲೇ ಆರೋಗ್ಯ ಚೆನ್ನಾಗಾಗತ್ತೆ.
ಹ್ಮ್. ಹ್ಮ್.
ಇವತ್ತು ಹೆಣ್ಣು ಮಗುಗೆ ಏನು ಈ 60 ಸೈಕಲ್ ಕೊಟ್ಟಿರ್ತಾರೆ, the uterus will be crystal clear ಇದ್ದಾಗ ಆ ಎಗ್ ಏನು ಪ್ರೊಡ್ಯೂಸ್ ಆಗತ್ತೆ, that egg will be very strong.
ಹ್ಮ್.
ಹುಟ್ಟಂಥ ಮಕ್ಕಳು ಬಲಿಷ್ಠವಾಗಿರ್ತಾರೆ, ರೋಗ ನಿರೋಧಕ ಶಕ್ತಿ ಇರುತ್ತೆ. ಅದರ ಜೊತೆಗೆ ತುಪ್ಪ ಹಾಕಿರ್ತೀವಿ, ಎಳ್ಳು, ತುಪ್ಪ, ಬೆಲ್ಲ, ಕೊಬ್ಬರಿ ಇಷ್ಟು ಹಾಕಿ ಮಾಡಿರ್ತೀವಿ.
ಹ್ಮ್. ಕೊಬ್ಬರಿ. ಹ್ಮ್.
ಎಲ್ಲನೂ ರೀಪ್ರೊಡಕ್ಟಿವ್ ಸಿಸ್ಟಮ್ ಏನು ಬೇಕೋ ಅದೆಲ್ಲ ಅದರಲ್ಲಿದೆ ಕೊಡೋ ಆಹಾರದಲ್ಲಿ.
ಹ್ಮ್.
ಇವತ್ತು IVF ಸೆಂಟರ್ಗೆ ಹೋಗೋ ಕೆಲಸ ಇಲ್ಲ. ಇದು ಒಂದು. ಎರಡನೇದು, ಯಾವುದೇ ಪ್ರಾಬ್ಲಮ್ ಇರಲ್ಲ ಇದರದ್ದು, ಯಾವುದೋ ಪೀರಿಯಡ್ಸ್ ಪ್ರಾಬ್ಲಮ್ಮು. ಬರೀ naati hasu ಹಾಲು, ತುಪ್ಪ ಇದರಿಂದ ಅದನ್ನೆಲ್ಲ ಸೆಟ್ರೈಟ್ ಮಾಡ್ಕೋಬೋದು. ಇದರ ಜೊತೆಗೆ ಮಕ್ಕಳಿಗೆ ವ್ಯಾಕ್ಸಿನ್ ಮಾಡಿಸೋ ಅವಶ್ಯಕತೆ ಇಲ್ಲ. ನಾನು ನನ್ನಿಬ್ಬರು ಮಕ್ಕಳಿಗೂ ವ್ಯಾಕ್ಸಿನ್ ಏನು ಮಾಡಿಸಿಲ್ಲ. ಮಗಂಗೆ ಮಾತ್ರ ಬೈ ಮಿಸ್ಟೇಕ್ BCG ಹಾಕ್ಬಿಟ್ಟಿತ್ತು, ಮಗಳಿಗೆ ಅದು ಮಾಡಿಸ್ಲಿಲ್ಲ.
ಹ್ಮ್. ಕಂಪಲ್ಸರಿ ಅಲ್ವಾ ಸರ್? ಗೌರ್ಮೆಂಟೇ ಹೇಳುತ್ತಲ್ಲ ಕಂಪಲ್ಸರಿ ಮಾಡ್ಬೇಕು.
ಗೌರ್ಮೆಂಟ್ ಹೇಳ್ತಾರೆ ಮೇಡಮ್, ಹಾಗೆ ಅಂದ್ಬಿಟ್ಟು ನಾವು ಎಲ್ಲ ವಿಷಯನೂ ತಿನ್ನೋಕ್ಕಾಗತ್ತಾ? ಇವತ್ತು ಮಕ್ಕಳಿಗೆ ವ್ಯಾಕ್ಸಿನ್ ಮಾಡ್ತಾರೆ, ಮಾಡಿಸ್ಕೊಳ್ಳಿ, ಅದರದ್ದು ನಮ್ಮದೇನೂ ಇದಿಲ್ಲ.
ಹ್ಮ್.
ಯಾಕೆಂದರೆ ಅವ್ರಿಗೆ ಅದನ್ನು ಭಯ ಪಡಿಸ್ಬಿಟ್ಟಿದ್ದಾರೆ ಒಂದು. ಎರಡನೇದು, ಇಮ್ಯುನಿಟಿ ಹೊರಟೋಗಿರೋದ್ರಿಂದ ಇಮ್ಯುನಿಟಿ ಬಿಲ್ಡಪ್ ಮಾಡೋಕ್ಕೆ ವ್ಯಾಕ್ಸಿನು ಅಂತಾರೆ.
ಹ್ಮ್.
ಆಯಿತು, ಕಾಯಿಲೆ ಬರದೇ ಇರೋಂಗೆ ವ್ಯಾಕ್ಸಿನ್ ಅಂತ. ಅದರಿಂದ ಬರೋಲ್ಲ ಅನ್ನೋದು ಗ್ಯಾರಂಟಿ ಏನು? ಮಕ್ಕಳಲ್ಲೇ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡೋಕ್ಕಾಗಿ ಆಗಿರೋದ್ರಿಂದ ವ್ಯಾಕ್ಸಿನ್ ಅವಶ್ಯಕತೆ ಇಲ್ಲ. ಇವತ್ತು ಹೆಣ್ಮಗುಗೆ ಇವಾಗ ಈ ಇದನ್ನು ಕೊಟ್ಟಾಗ, ಯಾವುದು ಎಳ್ಳುಂಡೆ ಎಲ್ಲ ಕೊಟ್ಟಾಗ, ಇವತ್ತು ಸರ್ವಿಕ್ಸ್ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಮಾಡಿಸ್ಕೊಳ್ಳಿ ಅಂತ ಹೊಸದಾಗಿ ಬಂದಿದೆ ಒಂದು.
ಹ್ಮ್. ಹೌದು.
ಅದನ್ನು ಇದು ಮೊದಲಿಂದ ನೀವು ಶುರು ಮಾಡಿಕೊಂಡ್ರೆ
ಅದೆಲ್ಲ ತಗೊಳ್ಳೋ ಅವಶ್ಯಕತೆನೇ ಇರಲ್ಲ.
ಅವಶ್ಯಕತೆ ಇಲ್ಲ. ಇದರ ಜೊತೆಗೆ ಎರಡನೇದು, during pregnancy from day 1 naati hasu ಹಾಲನ್ನು ರಾತ್ರಿ ಹೆಪ್ಪಾಕಬೇಕು.
ಹ್ಮ್.
ಬೆಳಗ್ಗೆಗೆ ಮೊಸರಾಗತ್ತೆ. ಆ ಮೊಸರನ್ನು ಒಂದು ಬೆಳ್ಳಿ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ, ಬೆಳ್ಳಿದು ಲೋಟನೋ ಕಪ್ಪೋ ಅದರಲ್ಲಿ ಅಥವಾ ಒಂದು ತಟ್ಟೆಲೋ ಮೊಸರಿಡಿ, 1 ಗಂಟೆ ಕಾಲ ಬೆಳ್ಳಿ ಪಾತ್ರೆಯಲ್ಲಿ ಇರಬೇಕದು.
ಬೆಳ್ಳಿ. ಹ್ಮ್.
ಆಮೇಲೆ ಆ ಬಸರಿ ಹೆಂಗಸು ಯಾರಿರ್ತಾರೆ, that pregnant lady, ಅವರು ಅದನ್ನು ಕುಡಿಬೇಕು.
ಹ್ಮ್.
ಏನೋ ಹಾಕೋಬೇಕಾಗಿಲ್ಲ, ಹಾಗೆ ಕುಡೀಲಿ.
ಹ್ಮ್.
ಆವಾಗ ಹೊಟ್ಟೆ ಒಳಗೆ ಗರ್ಭದಲ್ಲಿ ಇರೋಂಥ ಮಗು ಯಾವುದಿದೆ ಅದರಲ್ಲಿ ಏನಾದರೂ ಡಿಫಾರ್ಮಿಟಿ ಎಲ್ಲ ಇತ್ತು ಅಂದರೂ ಈ ಮೊಸರು 1 ಗಂಟೆ ಕಾಲ ಬೆಳ್ಳಿ ಪಾತ್ರೆಯಲ್ಲಿ ಇದ್ದಿದ್ದ ಕೆಮಿಕಲ್ ರಿಯಾಕ್ಷನ್ನಿಂದ ಆ ಪ್ರಾಬ್ಲಮನ್ನೆಲ್ಲ ಸೆಟ್ರೈಟ್ ಮಾಡುತ್ತದು.
ಹ್ಮ್. ಹ್ಮ್ ಹ್ಮ್.
ಅಷ್ಟು ಶಕ್ತಿ ಇದೆ ಮೊಸರಿಗೆ. ಆಮೇಲೆ ಹುಟ್ಟಂಥ ಮಕ್ಕಳು ಅತ್ಯಂತ ಬಲಿಷ್ಠರಾಗಿರ್ತಾರೆ, ರೋಗ ನಿರೋಧಕ ಶಕ್ತಿ ಇರುತ್ತೆ. ಅದರ ಜೊತೆಗೆ ಒಳ್ಳೆಯ ಬಣ್ಣ, ಒಳ್ಳೆಯ ಕೂದಲು, ಪ್ರಮಾಣಬದ್ಧ ಅಂಗಾಂಗ ಅಂಥೇಳಿ ಚರಕ ಸಂಹಿತೆಯಲ್ಲಿ ಬರೀತಾರೆ.
ಹ್ಮ್. ಹ್ಮ್.
ಚರಕ ಸಂಹಿತೆ ನಮಗೆ 3000 ವರ್ಷಕ್ಕಿಂತ ಹೆಚ್ಚಿನ ಹಳೆಯ ಆಯುರ್ವೇದದ ಗ್ರಂಥ. ಅದರಲ್ಲಿ ಬರೆದಿರೋದು ಇವತ್ತು ಸುಳ್ಳು ಅಂತ ಯಾರಾದರೂ ಹೇಳೋಕ್ಕಾಗತ್ತಾ? ಅದೆಲ್ಲ ಇದೆ. ಅದರ ಪ್ರಕಾರ ಇದು ಮಾಡ್ತೀವಿ. ಇನ್ನೊಂದು,
ಹ್ಮ್.
ಆಕೆಗೆ ಡೆಲಿವರಿ ಏನಾಗತ್ತೆ, ಡೆಲಿವರಿನೂ ನಾರ್ಮಲ್ ಡಿಲಿವರಿ ಆಗತ್ತೆ. ಇನ್ನೊಂದಿದೆ, ಗೋರಸ ಅಂತ ಕೊಡ್ತೀವಿ.
ಹ್ಮ್.
ಗೋರಸ ಅಂದರೆ ಏನಂದರೆ, naati hasu ಸಗಣಿ ನೆಲಕ್ಕೆ ಬೀಳೋ ಮುಂಚೆ ಕೈಯಲ್ಲಿ ಹಿಡಿದು ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡಿದರೆ ಒಂದು ತೊಪ್ಪೆ ಒಂದಿಷ್ಟು, ಅದು ಒಂದು 40-50 ml ರಸ ಬರುತ್ತೆ ಅದರದ್ದು.
ಹ್ಮ್. ಹ್ಮ್.
ಆ ರಸನ ಬಸರಿ ಹೆಂಗಸು ಯಾರಿದ್ದಾರೆ,
ಹ್ಮ್.
ಡೆಲಿವರಿಗೆ ಡೇಟ್ ಕೊಟ್ಟಿರ್ತಾರೆ, ನಾಳೆ ಡೆಲಿವರಿ ಅಂದರೆ ಇವತ್ತು ಬೆಳಗ್ಗೆ, ಇವತ್ತು ಸಂಜೆ, ನಾಳೆ ಬೆಳಗ್ಗೆ, ನಾಳೆ ಸಂಜೆ, ಈ 2 ಟೈಮ್ 4 ಟೈಮು 2 ದಿನ ಆ ಗೋರಸ ಸಗಣಿದು ರಸ ಏನಿದೆ ಅದನ್ನು ಕೊಟ್ಟರೆ ಎಂಥ ಬ್ರೀಚ್ ಕೇಸ್ ಇರಲಿ, ಎಂಥ ಸಿಸೇರಿಯನ್ ಇರಲಿ, ನಾರ್ಮಲ್ ಆಗುತ್ತೆ.
ಓ, ಇಲ್ಲೇ ಇದೆಯಲ್ಲ ಈಸಿ ಮೆಥಡು
ಇದೆ. ಇದನ್ನು ಬಿಟ್ಬಿಟ್ಟು ಲಕ್ಷಾಂತರ ರೂಪಾಯಿ ಇದಕ್ಕೆ ಸುರಿತೀವಿ.
ಡೆಲಿವರಿಗೆ, ಸಿ ಸೆಕ್ಷನ್.
ಒಂದು ಗೋವಿದ್ದರೆ, ನಾಟಿ ಗೋವು ಅಂದರೆ naati hasu.
ಹ್ಮ್. ಬೇರೆದು ಯಾವುದು ಆಗಲ್ಲ.
ನಾನು HF ಜರ್ಸಿದು ಯಾವುದೂ ಹೇಳ್ತಾ ಇಲ್ಲ, ಎಲ್ಲ ಯಾವುದು ನಾವು ಟ್ರೀಟ್ಮೆಂಟು ಏನು ಹೇಳ್ತೀವಿ ಅದೆಲ್ಲ naati hasu ಉತ್ಪನ್ನಗಳಿಂದ ಆಗುವಂಥದ್ದು.
ಹ್ಮ್. ಹ್ಮ್. ಇವಾಗ ಮಕ್ಕಳಿಗೆ ಯಾವ್ಯಾವ ಟೈಮಲ್ಲಿ ಹಾಲು ಕೊಡಬೇಕು, ಯಾವ ರೀತಿ ಕೊಡ್ಬೋದು? ಮೊಸರು, ಹಾಲು, ಬೆಣ್ಣೆ ಎಲ್ಲ ಟೈಮಲ್ಲೂ?
ಕೊಡಿ ಎಲ್ಲ naati hasu ಅಲ್ಲಿ ಎಲ್ಲ ಟೈಮು ಕೊಡಿ ಮಕ್ಕಳಿಗೆ.
ಹ್ಮ್.